ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಒಂದೆರಡು ಮಾತು ಕುಮಾರಣ್ಣವ್ರ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡಬೇಕು. ಯಾಕಂದರೆ ತುಂಬ ಕಷ್ಟ ಬಿದ್ದು ಪಕ್ಷಗಳನ್ನು ಕಟ್ಟಿದರು ಮತ್ತು ಇವತ್ತು ಗೆದ್ದಿದ್ದಾರೆ, MP ಆಗಿದ್ದಾರೆ, ಸೆಂಟ್ರಲ್ ಮಿನಿಸ್ಟ್ರ್ ಆಗಿದ್ದಾರೆ. ಇದ್ರ ಜೊತೆಗೆ ಅವರು ಬರೇ ಬರೇ ಮಿನಿಸ್ಟ್ರು ಮತ್ತು ಕೆಲಸ, ಅದ್ರ ಜೊತೆಗೆ ಆ ಕೆಲಸದ ಜೊತೆಗೆ ಪಕ್ಷ ಸಂಘಟನೆಗೆ ಸ್ವಲ್ಪ ಒತ್ತು ಕೊಡಬೇಕಾಗಿದೆ. ಬರೀ ಕೆಲಸಕ್ಕೆ ಬಾರದವ್ರನ್ನ ಜೊತೆಗೆ ಕುಂದ್ರಿಸ್ಕೊಂಡು ಸುತ್ತಾಡಿಸ್ಕೊಂಡು ಹೋದರೆ ಏನೇನೂ ಪ್ರಯೋಜನ ಇಲ್ಲ. ಪಕ್ಷವನ್ನು ಕಟ್ಟಿದರೆ ಪವನ್ ಕಲ್ಯಾಣ್ ಥರ ಪಕ್ಷ ಕಟ್ಟಬೇಕು, ಇಲ್ಲಾಂದರೆ ಸುಮ್ಮನೆ ಇದ್ದು ಬಿಡಬೇಕು. ಯಾಕಂದರೆ ನೋಡಿ, ಪವನ್ ಕಲ್ಯಾಣ್ ಅವ್ರು ಚಾಲೆಂಜ್ ಮಾಡಿದರು, ಪಕ್ಷ ಕಟ್ಟಿದರು. 21 ಇತಿಹಾಸದಲ್ಲಿ ಯಾರು ಈ ಥರ ಮಾಡಿಲ್ಲ. 100ಕ್ಕೆ 100% ಗೆದ್ದಿರೋದು ಯಾರು ಇದುವರೆಗೂ ಆಗಿಲ್ಲ, ಯಾರ ಕೈಲೂ ಮಾಡೋಕ್ಕಾಗಿಲ್ಲ, ಅವ್ರ ಅಣ್ಣ ಚಿರಂಜೀವಿ ಕೈಲೇ ಮಾಡೋಕ್ಕಾಗಲಿಲ್ಲ. ಅಂಥ ಕೆಲಸ ಇವತ್ತು ಪವನ್ ಕಲ್ಯಾಣ್ ಅವ್ರು ಮಾಡಿದ್ದಾರೆ. ಯಾಕಂದರೆ ಅದು ಅವ್ರು ಮಾಡಿರ್ತಕ್ಕಂಥ ಕೆಲಸ, ಅವ್ರು ಆ ಥರ ಹಠ ಮಾಡಿದ್ರು ಗೆಲ್ಲಬೇಕು ಅಂತ. ಈಗ ನೋಡಿ, ಅವರೆಲ್ಲ ನನಗೇನು ಸರ್ಕಾರಿ ಸವಲತ್ತು ಯಾವುದು ಬೇಡ ಅಂತ ಇವತ್ತೆಲ್ಲರನ್ನೂ ಎಲ್ಲದನ್ನು ಅದನ್ನು ತಳ್ಳಿ ಇವತ್ತು ನನಗೆ ಬೇಕಾಗಿಲ್ಲ, ಅದು ಸೆಕ್ಯೂರಿಟಿ ಬೇಡ, ಸರ್ಕಾರಿ ಸಂಬಳ ಬೇಡ, ಸರ್ಕಾರಿ ಕಾರ್ ಬೇಡ, ಸರ್ಕಾರಿ ಮನೆ ಬೇಡ ಅಂತಂದು ಹೇಳ್ಬಿಟ್ಟು ಎಲ್ಲ ಇದ್ರ ಮಾಡಿ ಇವತ್ತು ಅಧಿಕಾರ ಉಪಮುಖ್ಯಮಂತ್ರಿ ಆಗಿದ್ದಾರೆ, ಪಕ್ಷ ಕಟ್ಟಿದ್ದಾರೆ, 21 21 ಸೀಟ್ ಗೆದ್ದಿದ್ದಾರೆ, 2 2 MP seat ಗೆದ್ದಿದ್ದಾರೆ. ಅಂದರೆ ಈ ಥರ ಪಕ್ಷ ಕಟ್ಟಬೇಕು. ಪಕ್ಷ ಕಟ್ಟಿಬಿಟ್ಟು ಸುಮ್ಮನೆ ಎಲ್ಲ ಒಂದು ಕಡೆ ಹೋಗಿ ಪ್ರಚಾರ ಮಾಡ್ಕೊಂಡು ಇನ್ನು ಒಳ ಒಪ್ಪಂದ ಮಾಡ್ಕೊಂಡು ಪಕ್ಷ ಏನೇನಕ್ಕೂ ಪ್ರಯೋಜನ ಇಲ್ಲ. ಪಕ್ಷ ಕಟ್ಟಿದ್ರೆ ಈ ಥರ ಕಟ್ಟಬೇಕು. ಕುಮಾರಣ್ಣವರೇ, ದಯವಿಟ್ಟು ನಿಮಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕೆಲಸದ ಜೊತೆಗೆ ಒಳ್ಳೆ ಅವಕಾಶ ಇದೆ, ನುಗ್ಗಿಸ್ರಿ. ಎಷ್ಟೋ ಜನ ಕಾರ್ಯಕರ್ತರಿದ್ದಾರೆ, ನಾಯಕರಿದ್ದಾರೆ, ಎಲ್ಲರನ್ನ ಗಣನೆಗೆ ತೆಗೆದುಕೊಂಡು ಪಕ್ಷವನ್ನು ಉಳಿಸಂಗಿದ್ದರೆ ನೀವು ಕೆಲವ್ರನ್ನ ಗಣನೆಗೆ ತಗೊಂಡು ಸಂಘಟನೆ ಮಾಡಿದರೆ ಪಕ್ಷ ಉಳಿಯುತ್ತೆ ಮುಂದಿನ ದಿವಸದಲ್ಲಿ. ಇಲ್ಲ ಹೆಂಗ ಇವಾಗ ಗೆದ್ದು ಬಿಟ್ಟಿದ್ದೀವಿ ನಾವು, ಅಧಿಕಾರ ಇರುತ್ತೆ, ಅದನ್ನ ಮಾಡ್ಕೊಂಡು ಹೋಗೋಣ, ಇದೇ ಮಾಡ್ಕೊಂಡು ಹೋದರೆ ಪಕ್ಷ ಉಳಿಯಲ್ಲ. ಯಾಕಂದರೆ ಅನ್ಕೋಬೋದು ಇವತ್ತು ನಾವು BJP JDS ಸೇರ್ಕೊಂಡು ಮುಂದೆ ಈ ವಿಧಾನಸಭಾ ಚುನಾವಣೆ ನಾವು ಗೆಲ್ಬೋದು ಅಂತ ಅನ್ಕೊಂಡಿರ್ಬೋದು. ಆದರೆ ಇದರ ಜೊತೆಗೆ ನೀವು ಇವತ್ತು ಏನು ಮಾಡಬೇಕಾಗಿದೆ, ಬೇಕಾದಷ್ಟು ಯುವಕರಿದ್ದಾರೆ, ಸಂಘಟನೆ ಮಾಡೋರಿದ್ದಾರೆ, ನಾಯಕರುಗಳಿದ್ದಾರೆ, 19 ಜನ MLAಗಳು ಇದ್ದಾರೆ. ಇವ್ರನ್ನೆಲ್ಲ ಒಂದು ಗಣನೆಗೆ ತಗೊಂಡು ಎಲ್ಲೂ ಒಬ್ಬರ ಕೈಲಿ ಮಾಡೋಕ್ಕಾಗಲ್ಲ ಇದು. ನಾನು ಎಲ್ಲಿ ಹೋದ್ರು ನಾನು ಒಬ್ಬನೇ ಮಾಡ್ತಾ ಇದ್ದೀನಿ, ಒಬ್ಬನೇ ಮಾಡ್ತಾ ಇದ್ದೀನಿ ಅಂದರೆ ಇದು ತಪ್ಪಿದು. ಒಬ್ಬರ ಕೈಲಿ ಯಾವುದೇ ಮಾಡೋಕ್ಕಾಗಲ್ಲ. ನನ್ನ ವಿಡಿಯೋನೂ ಅಷ್ಟೇ, ನಾನೇ ಮಾಡ್ಕೊಂಡು ನಾನೇ ನೋಡೋಕ್ಕಾಗಲ್ಲ. ನಾನೇ ನೋಡಿದ್ರೆ ನಾನು ಒಬ್ಬನೇ ನೋಡ್ಕೊಂತೀನಿ ಅಷ್ಟೇ. ಜನಗಳು ನೋಡಿದ್ರೆ, ನಾಲ್ಕು ಜನ ನೋಡಿದ್ರೆ ಅದಕ್ಕೆ ಅರ್ಥ ಆಗುತ್ತೆ, ಜನ ನೋಡಿದ್ರೆ ತಿಳ್ಕೊಂತಾರೆ. ಇವತ್ತು ಎಷ್ಟೋ ಜನ ನಮ್ಮ ದಾರಿಲಿ ಹೋಗೋಕೆ ಮಾತಾಡ್ಸ್ತಾರೆ, ಯಾರು ತುಂಬ ಚೆನ್ನಾಗಿ ಮಾತಾಡ್ತೀಯಪ್ಪ ಅಂತ. ಅಂದರೆ ನಾವು ಮಾತಾಡೋ ವಿಷಯಗಳು ಅವ್ರಿಗೆ ಅರ್ಥ ಆಗುತ್ತೆ ಅಂತ ಅರ್ಥ. ಅದರಿಂದ ದಯವಿಟ್ಟು ನಾನು ಕುಮಾರಣ್ಣನ ಕೇಳೋದಿಷ್ಟೇ, ಇದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಕೆಲಸದ ಜೊತೆಗೆ ಈ ಸಂಘಟನೆ ಕೂಡ ಮಾಡಿ, ಪಕ್ಷ ಸಂಘಟನೆ ಉಳಿಸಿ, ಪಕ್ಷ ಉಳಿಸಿ, ಪಕ್ಷ ಮುಂದಿನ ದಿವಸದಲ್ಲಿ ಅಧಿಕಾರಕ್ಕೆ ತನ್ನಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಬೇಕಾದಷ್ಟು ಯುವಕರಿದ್ದಾರೆ, ನಿಮಗೋಸ್ಕರ ಪುಕ್ಷಟ್ಟೆ ಕೆಲಸ ಮಾಡೋರಿದ್ದಾರೆ. ನೋಡಿ, ಎಂತೆಂಥವ್ರು ನಾಯಕರಿದ್ದಾರೆ, ನಿಮ್ಮ ಮಗ ಅವರ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ, ಶರಣಗೌಡ ಕಂದಕೂರು ಇದ್ದಾರೆ, ಮತ್ತು ಇನ್ನು ಬಂಡೆಪ್ಪ ಕಾಶಂಪುರ್ ಇದ್ದಾರೆ, ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಇನ್ನೂ ಯುವಕರಿದ್ದಾರೆ ಎಲ್ಲ. ಇವ್ರನ್ನೆಲ್ಲ ಸ್ವಲ್ಪ ನೀವು ಗಣನೆಗೆ ತಗೊಂಡು ಇವ್ರನ್ನೆಲ್ಲ ಪಕ್ಷ ಸಂಘಟನೆಗೆ ಬಿಟ್ಟರೆ ಪಕ್ಷ ಮುಂದೆ ಉಳಿಯುತ್ತೆ. ಇಲ್ಲಾಂದ್ರೆ ಅದು ನಿಮ್ಮಿಷ್ಟ ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಎಷ್ಟೋ ಜನ JDSಲ್ಲೇ ಇರ್ತೀವಿ, ನಾವು JDS ನಂಬ್ಕೊಂಬಂದಿದ್ದೀವಿ ಅಂತಂದೇಳಿ ಇದಾರೆ ಇನ್ನು. ಅದರಿಂದ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಇದು ಅರ್ಥ ಆಗುತ್ತೋ ಇನ್ನು ಗೊತ್ತಿಲ್ಲ, ಇದನ್ನು ನಿಮಗೆ ತಲುಪುತ್ತಾ ಇಲ್ಲನೂ ಗೊತ್ತಿಲ್ಲ. ಆದರೆ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ತಿಳ್ಕೊಂಡಿದ್ದೀನಿ. ಯಾರ್ಯಾರು ಏನೇ ತಿಳ್ಕೊಂತಾರೋ ಗೊತ್ತಿಲ್ಲ, ಇರೋ ವಿಷಯ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪಕ್ಷ ಉಳಿಬೇಕು, ಪಕ್ಷ ಬೆಳಿಬೇಕು, ಪಕ್ಷ ಅಧಿಕಾರಕ್ಕೆ ಬರಬೇಕು. ಇನ್ನು ನೀವು ಈ ಪಕ್ಷ ನಂಬ್ಕೊಂಡಿರೋ ಎಷ್ಟೋ ಜನ ನಾಯಕರಿದ್ದಾರೆ. ಅದರಿಂದ ದಯವಿಟ್ಟು ನೀವು ಕೂಡ ಹಿಂದಿನ ನಾಯಕರು ಕೂಡ ಪಕ್ಷ ಸರಿಯಾಗಿ ನಾಯಕರನ್ನ ಉಳಿಸ್ಕೊಳ್ಳಿಲ್ಲ, ಪಕ್ಷ ಸಂಘಟನೆ ಸರಿಯಾಗಿ ಆಗ್ಲಿಕ್ಕೆ ಈ ಮಟ್ಟಕ್ಕೆ ಬಂದಿದೆ. ನೀವು ಕೂಡ ಹಿಂದಿನ ನಾಯಕರ ಪರಿಸ್ಥಿತಿ ನಡ್ಕೊಂಡು ಹೋದರೆ, ಅದನ್ನೇ ನೀವು ಅದೇನೇ ಅನುಸರಿಸ್ಕೊಂಡು ಹೋದರೆ ಆಗೋದಿಲ್ಲ. ದಯವಿಟ್ಟು ಪಕ್ಷ ಸಂಘಟನೆ ಮಾಡಿ. ಪಕ್ಷ ಬೇಕಾದಷ್ಟು ಜನ ಹೇಳ್ತಾ ಇದೀವಲ್ಲ, ಅದರಿಂದ ಇದ್ದಾರೆ. ಬರೀ ಕೆಲ್ಸಕ್ಕೆ ಬರ್ದವ್ರು ಹಿಂದೆಗಡೆ ಎಲ್ಲ ಬಕೆಟ್ ಹಿಡಿಯೋರು, ಬರೀ ಇದನ್ನ ಮಾಡೋರೆಲ್ಲ ಜೊತೆಗೆ ಇಟ್ಕೊಂಡ್ರೆ ಪಕ್ಷ ಯಾವುದೇ ಕಾರಣಕ್ಕೂ ಬರಲ್ಲ. ಇವತ್ತು ನೋಡ್ತಾ ಇದ್ದೀವಿ, ಯಾರ ಜೊತೆಗೆ ಚೆನ್ನಾಗಿದ್ದವರು, ಯಾರ ಜೊತೆಗೆ ಹಿಂದೆಗಡೆ ಒಳ್ಳೊಳ್ಳೆ ಸಲಹೆ ಕೊಡೋರು ಇರ್ತಾರೋ ಅವ್ರು ಇವತ್ತು ಮೇಲಕ್ಕೆ ಬರ್ತಾ ಇದ್ದಾರೆ ಹೊರತು, ಜೊತೆಗೆ ಸರಿಯಾದ ರೀತಿಯಲ್ಲಿ ಸಲಹೆ ಕೊಡೋರು ಇರದೇ ಇರೋರು ಯಾವ ರೀತಿ ಅನುಭವಿಸ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಕಣ್ಣು ಮುಂದೆಗಳು ಇದ್ದಾವೆ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಂಡು ಪಕ್ಷ ಸಂಘಟನೆಗೆ ಈ ನಿಮ್ಮ ಅಭಿವೃದ್ಧಿ ಕೆಲಸದ ಜೊತೆಗೆ ಒತ್ತು ಕೊಟ್ಟರೆ ಒಳ್ಳೆಯದು ಅಂತ ಇದು ನನ್ನ ಅನಿಸಿಕೆ, ಅಭಿಪ್ರಾಯ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.